Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಎಲ್ಲರಿಗೂ ಆ, ಶಿವರಾತ್ರಿ ಹಬ್ಬದ ಶುಭಾಶಯಗಳು ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ನಿಮಗೆ ಒಂದು ಗುಡ್ ಟಿಪ್ಸ್ ಬಂದು ಹೇಳ್ತೀನಿ. ಸುಮಾರು ಜನಕ್ಕೆ ಮನಿ ಸೇವಿಂಗ್ ಮಾಡಬೇಕು ಮಾಡಬೇಕು ಅಂತ ತುಂಬ ಆಸೆ ಇರುತ್ತೆ, ಬಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಅನೇಕ ಕಾರಣಾಂತರಗಳಿಂದ ಮನಿ ಸೇವಿಂಗ್ ಮಾಡೋಕ್ಕಾಗೋದೇ ಇಲ್ಲ. ಅನೇಕ ಅಡ್ಡತಡೆಗಳು, ಅನೇಕ ಪ್ರಾಬ್ಲಮ್ಸು, ಏನಾದರೂ ಒಂದು ಹೆಲ್ತ್ ಇಶ್ಯೂಸ್ ಆಗ್ಬಿಡೋದು, ಅಥವಾ ಮನೆಗೆ ಏನಾದರೂ ಒಂದು ಖರ್ಚುಗಳು ಬ ಬರ್ತಾ ಇರೋದು, ಆ, ಮತ್ತೆ ಒಂದು ಏನಾದರೂ ಮಕ್ಕಳ ಸ್ಕೂಲ್ ಫೀಸು, ಆ ಥರ ಈ ಥರ ಏನಾದರೂ ಒನ್ ಬೈ ಒನ್ ಆಗಿ ಬರ್ತಾ ಇರುತ್ತೆ. ಅಂಥವ್ರಿಗೆ ನನ್ನ ಕಡೆಯಿಂದ ಒಂದು ಸೂಪರ್ ಟ್ರಿಕ್ಸ್ ಬಂದು ನಾನು ನಿಮ್ಗೆ ಹೇಳ್ತೀನಿ. ಹ್ಮ್, ಅದು ಯಾವ ಥರ ಅಂದರೆ, ಅದು ಹೇಳೋದ್ರಿಂದ ನಿಮ್ಗೆ ಏನೇನು ಅನುಕೂಲಗಳಾಗುತ್ತೆ ಅಂದರೆ ನೀವೇ ಗೆಸ್ ಮಾಡೋದಿರಿ ಮಾಡಿರಲ್ಲ, ಅಷ್ಟು ಸೂಪರ್ ಆಗಿ ನಿಮಗೆ ಬೆನಿಫಿಟ್ ಬಂದು ಸಿಗುತ್ತೆ. ಅಂತ ಒಳ್ಳೆ ಬೆನಿಫಿಟ್ ಇದುವರೆಗೂ ಯೂಟ್ಯೂಬಲ್ಲಿ ಯಾರು ಹೇಳಿರೋದಕ್ಕೆ ಚಾನ್ಸ್ ಇಲ್ಲ ಅನ್ಕೋತೀನಿ. ಆ, ಇದು ನಿಜಾನೇ, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಅದೇನು ಅಂತ ನಾನು ನಿಮಗೆ ಸದ್ಯದಲ್ಲೇ ಈಗ ಹೇಳ್ತೀನಿ. ಸುಮಾರು ಜನರ ಹೀಯಾಳಿಕೆ, ಸುಮಾರು ಜನರ ಒಂದು ಏನು ಹೇಳೋದು ಅಂದರೆ ಅಂದಿರ್ತಕ್ಕಂಥ ಮಾತುಗಳು, ನೋವುಗಳು, ಸಂಕಟಗಳು, ಇವುಗಳನ್ನೆಲ್ಲ ನಿಮಗೆ ಬಂದು ನಾವು ತುಂಬ ಚೆನ್ನಾಗಿ ಜೀವನದಲ್ಲಿ ಮುಂದುವರಿಬೇಕು ಅಂತ ನೀವು ಅನ್ಕೋತಾ ಇರ್ತೀರಾ, ಬಟ್ ಅದಾಗೋದಿಲ್ಲ. ನೀವು ಅನ್ಕೊಂಡ್ರೇನೋ ಅದು ನಡೆಯೋದಿಲ್ಲ. ಯಾಕೆ ನಡೆಯೋದಿಲ್ಲ? ಏನಕ್ಕೋಸ್ಕರ ನಡೆಯೋದಿಲ್ಲ? ಈಗ ನಾನು ಹೇಳ್ದಂಗೆ ಮೂರು ನಲ್ವತ್ನಾಲ್ಕು ನಲ್ವತ್ತೈದಕ್ಕೆ ನೀವು ಎದ್ದೊಳ್ಬೇಕು ಅಂತ ನೀವು ಅನ್ಕೋತೀರಾ, ಬಟ್ ಆಗೋದಿಲ್ಲ. ಯಾಕೆ? ಕಾರಣ ಏನು ಅಂದರೆ ಹೆಲ್ತ್ ಪ್ರಾಬ್ಲಮ್ ಆಗಿರಬಹುದು ಅಲ್ವಾ? ಸ್ವಲ್ಪ ಜನಕ್ಕೆ ಆಗುತ್ತೆ, ಸ್ವಲ್ಪ ಜನಕ್ಕೆ ಆಗೋದಿಲ್ಲ. ಅದಕ್ಕೆ ನೀವು ಏನೇನು ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ನನಗೆ ಒಬ್ರು ಕಮೆಂಟ್ಸ್ ಕಳಿಸಿದ್ರು, ಮೇಡಮ್ ನೀವು ಹೇಳ್ತೀರಾ ತ್ರೀ ಫಾರ್ಟಿ ಫೋರ್ಗೆ ಎದ್ದೊಳ್ಬೇಕು ಅಂತ, ಬಟ್ ನಾವು ಎದ್ದೊಳಕ್ಕಾಗೋದಿಲ್ಲ, ಆ ಟೈಮ್ಗೆ ಏನಾದರೂ ಒಂದು ಆಗ್ತಾ ಇರುತ್ತೆ, ಅಲಾರಾಮ್ ಇಟ್ಕೊಂಡ್ರೆ ಕೂಡ ನಮಗೆ ಮೈ ಬಂದು ಬ್ಯಾಲೆನ್ಸ್ ಆಗೋದಿಲ್ಲ ಅಂತ ಏನಾದರೂ ಒಂದು ಕಾರಣ ಹೇಳ್ತಾ ಇರ್ತಾರೆ. ಫಸ್ಟ್ ಆಫ್ ಆಲ್ ಬಂದು ಕಾರಣ ಅನ್ನೋದು ಇರಬಾರ್ದು, ಬಟ್ ಹೇಳ್ತೀರಾ, ಬಟ್ ಅದು ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಏನೋ ಒಂದು ಬಂದ್ಬಿಡುತ್ತೆ ನಿಮಗೆ. ಆದರೆ ಈಗ ನಾನು ನಿಮ್ಗೆ ಹೇಳ್ತಕ್ಕಂತಹ ಸೂಪರ್ ಟ್ರಿಕ್ಸ್ ಬಂದು ಸೀರಿಯಸ್ ಆಗಿ ಯೂಟ್ಯೂಬಲ್ಲಿ ಯಾರು ಹೇಳಿರೋದಕ್ಕೆ ಚಾನ್ಸೇ ಇಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಅದೇನು ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೂಪರ್ ಟ್ರಿಕ್ಸ್ ಕೂಡ ಇದು, ಹೌದು, ತುಂಬ ಹಳೆಯ ಟ್ರಿಕ್ಸ್ ಇದು. ಬಟ್ ಸುಮ್ಮ ಹಳೆಯ ಟ್ರಿಕ್ಸ್ ಅಂದರೆ ಸುಮಾರು ಹತ್ತತ್ರ ಒಂದು ಎಪ್ಪತ್ತೈದು ಎಂಬತ್ತು ವರ್ಷದ ಟ್ರಿಕ್ಸ್ ಇದು. ಇದು ಬಂದು ನಾನು ನಿಮಗೆ ಪ್ರತಿ ಸರಿ ಹೇಳ್ಬೇಕು ಅನ್ಕೊಳ್ತಾ ಇರ್ತೀನಿ ವಿಡಿಯೋದಲ್ಲಿ. ಬಟ್ ನಮ್ಮದು ಈಗ ನಾನು ಹೇಳೋದನ್ನೆಲ್ಲ ಕೇಳ್ತಾರೆ, ನಮ್ಮ ಥರ ಅವರು ಪಾಲಿಸ್ತಾರೆ ಸುಮಾರು ಜನ ನಾನು ಅನ್ಕೊಂಡಿದ್ದೆ. ಈಗ ಅದು ಗೊತ್ತಾಯಿತು ನನ್ನ ತಪ್ಪ ಅಭಿಪ್ರಾಯ, ಸುಮಾರು ಜನಕ್ಕೆ ಆಗ್ತಾ ಇಲ್ಲ ಆ ಥರ ಅಂತ. ಆ, ಈಗ ನಾವು ನಾಲ್ಕು ಕಾಸು ಹುಷಾರಾಗಿ ಸಂಪಾದಿಸಿ ಇಟ್ಕೊಂಡ್ರೆ ಮಾತ್ರನೇ ನಮಗೆ ಜನರ ಮಧ್ಯದಲ್ಲಿ ಸಮಾಜದಲ್ಲಿ ಒಳ್ಳೆ ಗೌರವ ಕೂಡ. ಅದು ಹೆಣ್ಮಕ್ಳಿದ್ರೆ ಹುಷಾರಂದ್ರೆ ಹುಷಾರು, ಅಷ್ಟು ಹುಷಾರಾಗಬೇಕು ಈಗಲೇ. ಯಾಕೆ ಅಂದರೆ ಫ್ಯೂಚರಲ್ಲಿ ಮಕ್ಕಳನ್ನ ಒಂದು ಒಳ್ಳೆ ಎಜುಕೇಷನ್ ನೀವು ಕೊಡಬೇಕು ಅಂದರೆ ನೀವು ಚೆನ್ನಾಗಿ ಓದಿಸ್ಬೇಕು. ಬರುವಂಥವ್ನು ಯಾವ ಥರ ಸಿಗ್ತಾನೆ ಅಂತ ನೀವು ಗೆಸ್ ಮಾಡೋಕ್ಕಾಗೋದಿಲ್ಲ. ಇಂಥ ಒಳ್ಳೆಯವನೇ ಸಿಗ್ತಾನೆ ಅಂತ ಸೀರಿಯಸ್ ಆಗಿ ನೀವು ಗೆಸ್ ಮಾಡೋಕ್ಕಾಗೋದಿಲ್ಲ. ಈಗಿನ ಕಾಲದಲ್ಲಿ ಯಾರು ಹೆಂಗಿರ್ತಾರೆ, ಯಾವ ಥರ ಚೇಂಜ್ ಆಗ್ತಾರೆ ಅಂತ ಕೂಡ ನಾವು ಹೇಳೋಕ್ಕಾಗೋದಿಲ್ಲ.
ಹೆಣ್ಮಕ್ಳು ಮಾತ್ರ ಅಲ್ಲ, ಗಂಡ್ಮಕ್ಳಿಗೂ ಇದೇ ಡಿಸಿಷನ್ನೇ ಹೇಳೋದು. ಈಗಿಂದಲೇ ನೀವು ಹಣದ ಮೌಲ್ಯತೆಯನ್ನು ನೀವು ಅರಿತುಕೊಂಡರೆ ಜೀವನದಲ್ಲಿ ನೀವು ಎಲ್ಲೋ ಹೋಗ್ಬೋದು. ಅದಕ್ಕೆ ಒಂದು ನಾನು ಸೂಪರ್ ಟ್ರಿಕ್ಸ್ ಬಂದು ನಿಮ್ಗೆ ಹೇಳ್ತೀನಿ. ತುಂಬ ದಿವಸ ತುಂಬ ಸರಿ ಕಾಯ್ಸಕ್ಕೆ ಹೋಗೋದಿಲ್ಲ, ಸುಮ್ ತುಂಬ ಸಮಯ ಹೇಳ್ಬಿಡ್ತೀನಿ ಈಗ. ಇದು ನೋಡಿದ್ರೆ ನಿಜವಾಗಿ ನೀವು ಆಶ್ಚರ್ಯ ಆಶ್ಚರ್ಯ ಪಡ್ತೀರಾ, ಇದು ನಿಜಾನ ಅಂತ ನೀವು ಮನ್ಸು ಅನ್ಸುತ್ತೆ. ಬಟ್ ಇದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಜ. ನೋಡಿ, ಸಿಸರ್ ಇದೆ ಅಲ್ವಾ, ತುಂಬ ತುಂಬ ಟ್ರಿಕ್ ಇದು. ಏನು ಹೇಳೋದಂದ್ರೆ ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ನಾನು ಹೇಳೋದೇ ಬೇಡ. ನಿಮ್ಮ ಸಿಸರ್ ಈ ಥರ ತಗೊಳ್ಳಿ. ನಿಮ್ಮ ಈಗ ಬ್ರೈನ್ ಬಂದು ಈ ಕಡೆ ಬಂದು ನಮಗೆ ವರ್ಕ್ ಆಗೋದು ಯಾವಾಗೂ ಅಷ್ಟೇ. ಲೆಫ್ಟ್ ಕಡೆ ಬಂದು ನಾವು ಜಾಸ್ತಿ ವರ್ಕೌಟ್ ಕೊಟ್ಟಾಗ ನಮ್ಮ ಬ್ರೈನ್ ಬಂದು ರೈ ರೈಟ್ ಕಡೆ ಬಂದು ಚೆನ್ನಾಗಿ ವರ್ಕೌಟ್ ಕೊಡುತ್ತೆ. ರೈಟ್ ಕಡೆ ಕೊಟ್ಟಾಗ ಈ ಕಡೆ ಬಂದು ನಮಗೇನು ಫುಲ್ ಬ್ರೈನೇ, ಫುಲ್ ತಲೆ ಸುತ್ತ ಇರೋದು ಬ್ರೈನೇ, ಬಟ್ ಆಕ್ಟಿವ್ ಆಗೋದು ಬಂದು ಇದು ನಿಜವಾಗ್ಲೂ ಸೂಪರಾಗಿ ವರ್ಕೌಟ್ ಆಗೇ ಆಗುತ್ತೆ. ನಿಮಗೆ ಆಶ್ಚರ್ಯ ಆಗಬಹುದು, ನಿಜವಾಗ್ಲೂ ಇದು ಆಗುತ್ತಾ ಆಗುತ್ತಾ ಅಂತ, ಆದರೆ ಸೀರಿಯಸ್ ಆಗಿ ಆಗುತ್ತೆ. ನೋಡಿ, ಈಗ ಸಿಸರ್ ಇದೆ ಅಲ್ವಾ, ಈ ಸಿಸರ್ನ ತಗೊಂಡು ನೀವು ನಿಮ್ಮ ಲೆಫ್ಟ್ ಹ್ಯಾಂಡ್ ನಿಮ್ಮ ಲೆಫ್ಟ್ ಹ್ಯಾಂಡ್ ಇದೆ ಅಲ್ವಾ, ಈ ಲೆಫ್ಟ್ ಹ್ಯಾಂಡಲ್ಲಿ ಬಂದು ನೀವು ಬಳಸಬೇಕು. ಏನಕ್ಕೋಸ್ಕರ ನಾನು ಈ ಥರ ಹೇಳ್ತೀನಿ ಅಂದರೆ, ಈ ಕಡೆ ಬಂದು ನಮಗೆ ಬ್ರೈನ್ ಬಂದು ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಈಗ ಅಂದರೆ ತಲೆ ಫುಲ್ಲು ಬ್ರೈನೇ ಇರೋದು, ಆದರೆ ಜಾಸ್ತಿ ನಮಗೆ ನಮ್ಮ ಬ್ರ ಈಗ ಕಾಲಲ್ಲಿ ಏನಾದರೂ ಒಂದು ಚುಚ್ಕೊಂಡ್ರೆ ಫಸ್ಟ್ ಬಂದು ಬ್ರೈನ್ಗೆ ಹೋಗುತ್ತೆ ಕಲೆಕ್ಷನ್. ಬ್ರೈನ್ಗೆ ಹೋಗಿ ಆದಮೇಲೆ ಓ ನಮ್ಮ ಕಾಲಿಗೆ ಚುಚ್ಕೊಂಡಿದೆ ಅಂತ ಆ ಪೇಯ್ನ್ ಅದು ತೋರಿಸೋದು ಕೂಡ ನಮ್ಮ ಬ್ರೈನೇ ಅಲ್ವಾ. ಆ ಥರ ನಮಗೆ ಫಸ್ಟು ಜಾಸ್ತಿ ಬೇಗ ಈ ಕಡೆನೇ ಜಾಸ್ತಿ ಆ್ಯಕ್ಟಿವ್, ರೈಟ್ ಸೈಡ್ ಬಂದು ಬ್ರೈನ್ ಬಂದು ನಮಗೆ ಫುಲ್ ಆ್ಯಕ್ಟಿವ್ ಆಗಿರುತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಸೂಪರ್ ಟ್ರಿಕ್ಸ್. ಒಂದು ದಿವಸಕ್ಕೆ ಕರೆಕ್ಟಾಗಿ ನೀವು ರಾತ್ರಿ ಮಲಗೋಕ್ಕಿಂತ ಮುಂಚೆ ಈ ಸಿಸರ್ ತಗೊಂಡು ನಿಮ್ಮ ಕೈಯಿಂದ ಐವತ್ತು ಸರಿ ಈ ಥರ ಈ ಥರ fifty one two three four five six seven eight nine ten ಅಂತ ಈ ಥರ ಫಿಫ್ಟಿ ಫಿಫ್ಟಿವರೆಗೂ ಎಣಿಸ್ಕೊಂಡು ನೀವು ಈ ಥರ ಮಾಡಬೇಕು. ಮಾಡಿ ಆದಮೇಲೆ ಇದನ್ನು ಈ ಥರ ಟೈಟಾಗಿ ಹಿಡ್ಕೋಬೇಕು. ಮಿನಿಮಮ್ ಒಂದು ತ್ರೀ ಮಿನಿಟ್ಸ್ ಅಥವಾ ಟೂ ಮಿನಿಟ್ಸ್ ಆದರೂ ಹಿಡ್ಕೋಬೇಕು. ಈ ಥರ ಹಿಡ್ಕೊಂಡು ಆದಮೇಲೆ ಇದನ್ನು ತೆಗೆದು ನೀವು ನೀವು ಬೇರೆ ಕಡೆ ಎಲ್ಲಾದರೂ ಇಕ್ಬೋದು. ನಿಮ್ಮ ಮನೇಲಿ ಸಿಸರ್ ಇಲ್ಲ ಅಂದರೆ ದಯವಿಟ್ಟು ಕೊಂಡ್ಕೊಳ್ಳಿ, ಬೇರೆ ಯಾವ ರೀಸನು ನಂಗೆ ನೀವು ಹೇಳ್ಬಾರ್ದು. ನೀವು ಖಂಡಿತ ಸಿಸರ್ ಇಲ್ಲ ಅಂದರೆ ಕೊಂಡ್ಕೊಳ್ಳಿ. ಆದರೆ ಈ ಥರ ಕಬ್ಬಿಣದ್ದೇ ಆಗಿರಬೇಕು, ಈ ಥರ ಹಿತ್ತಾಳಿದು ಹಿಡಿನೇ ಆಗಿರಬೇಕು, ಈ ಥರ ಬೇರೆ ಪ್ಲಾಸ್ಟಿಕ್ ಯಾವುದು ಬೇಡ, ಈ ಥರದ್ದೇ ಆಗಿರಬೇಕು. ಇನ್ನೊಂದು ಸರಿ ಹೇಳ್ತೀನಿ ನೋಡ್ಕೊಳ್ಳಿ. ಈ ಥರ ಲೆಫ್ಟ್ ಹ್ಯಾಂಡಲ್ಲಿ ಫಿಫ್ಟಿ ಫಿಫ್ಟಿ ಸರಿ ಈ ಥರ ಮಾಡಬೇಕು. ಯಾವಾಗ ರಾತ್ರಿ ಮಲ್ಗಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ಮಲ್ಗಕ್ಕೆ ನಿಮ್ಮ ಹಾಸಿಗೆಯಲ್ಲಿ ಕೂಡ ನೀವು ಮಾಡಬಹುದು. ಈ ಥರ ಫಿಫ್ಟಿ ಸರಿ ಈ ಥರ ಮಾಡಿ ಮತ್ತೆ ಇದನ್ನು ನಿಮ್ಮ ಮುಷ್ಟಿಯಲ್ಲಿ ಈ ಥರ ಟೈಟಾಗಿ ಈ ಥರ ಒಂದು ಟೂ ಮಿನಿಟ್ಸ್ ಅಥವಾ ತ್ರೀ ಮಿನಿಟ್ಸ್ ಇಟ್ಕೊಳ್ಳಿ. ಇಟ್ಕೊಂಡು ಆದಮೇಲೆ ನೀವೇನು ಮಾಡಿ, ಇದನ್ನು ನೀವು ಎಲ್ಲಿಗೆ ಬೇಕೋ ಅಲ್ಲಿ ಇಟ್ಬಿಟ್ಟು ನೀವು ಮಲಗಿ ನೋಡಿ. ಮಾರನೇ ದಿವಸ ನಿಮ್ಮನ್ನೇ ಮೀರಿ ನೀವೇನೇನು ಮಾಡ್ತೀರ ಅಂತ ನನಗೆ ಕಮೆಂಟ್ಸ್ ತಿಳಿಸಿ. ಖಂಡಿತ ನೀವು ಕಮೆಂಟ್ಸ್ ತಿಳಿಸ್ಲೇಬೇಕು. ನಿಮ್ಮ ಆ್ಯಕ್ಟಿವಿಟಿ ಯಾವ ಥರ ಇರುತ್ತೆ ಒಂದೇ ದಿವಸದಲ್ಲಿ ಗೊತ್ತಾಗುತ್ತೆ ಫ್ರೆಂಡ್ಸ್, ತುಂಬ ದಿವಸನೂ ಅಲ್ಲ. ಅವತ್ತು ನೈಟೇ ನಿಮ್ಮ ವರ್ಕೌಟ್ ನಿಮಗೆ ಅಂದರೆ ನಿಮ್ಮ ಬ್ರೈನ್ ಎಷ್ಟು ಚುರುಕಾಗಿ ಕೆಲಸ ಮಾಡುತ್ತೆ. ಈಗ ಅಂಬಾನಿ ಎಲ್ಲ ಯಾವ ಥರ ಆದರು, ಈಗ ಫಾರ್ಟಿ ಇಯರ್ಸ್ ಮೇಲೇ ಅವ್ರು ಅಂಬಾನಿನೇ ಆಗಿದ್ದು ಅಲ್ವಾ. ಎಷ್ಟೋ ಜನ ಸಾಧಿಸಿದ್ದಾರೆ, ಎಷ್ಟೋ ಜನ ಇದು ಮಾಡಿದ್ದಾರೆ. ಅವ್ರ ಕಾರಣ ಹೇಳಬೇಕು ಅಂದರೆ ಎಷ್ಟೋ ಹೇಳ್ಬೋದು ಅಲ್ವಾ. ನಾವು ಕಾರಣ ನಮಗೆ ಕಾರಣ ಹೇಳಾಗೆ ಮಾಡುವಂಥದ್ದು ಏನಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಹಾರ್ಮೋನ್ಗಳು ಇಂಬ್ಯಾಲೆನ್ಸ್ ಆಗೋದು, ಮತ್ತು ನಮ್ಮ ಒಂದು ಜ್ಞಾನವನ್ನು ತಪ್ಪಿಸ್ತಕ್ಕಂತಹ ಒಂದು ಆಲೋಚನೆಗಳು, ಅವೆಲ್ಲವನ್ನು ಇವು ನಿಯಂತ್ರಿಸುತ್ತೆ. ಮತ್ತು ನಿಮ್ಮ ಬ್ರೈನ್ ಎಷ್ಟು ಚುರುಕಾಗುತ್ತೆ ಅಂದರೆ ನೀವೇ ನನಗೆ ವಿಡಿಯೋ ಮಾಡಿ ಸಾರಿ ನೀವೇ ನನಗೆ ಕಮೆಂಟ್ಸಲ್ಲಿ ತಿಳಿಸ್ತೀರಾ. ಒಂದೇ ದಿವಸದಲ್ಲಿ ಇದು ಚಮತ್ಕಾರ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ಇದು ಯಾವುದೇ ರೀತಿ ಮಾಟ ಮಂತ್ರ ಅಲ್ಲ, ಖಂಡಿತ ಅಲ್ಲ. ಇದು ಬಂದು ಒಂದು ಸೈಂಟಿಫಿಕ್ ಪ್ರೂಫ್, ಇದು ನಿಜಾನೇ. ನೀವು ಮಾಡಿಬಿಟ್ಟು ನನಗೆ ಹೇಳಿ. ಈಗ ನೀವು ಇವಾಗ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅಂದ್ಕೊಳ್ಳಿ, ಇವತ್ತು ನೈಟ್ ನೀವು ಮಾಡಿ, ಮಾರನೇ ದಿವಸ ನೀವು ನನಗೆ ಕಮೆಂಟ್ಸಲ್ಲಿ ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ನೀವೇ ನನಗೆ ಕಮೆಂಟ್ಸ್ ತಿಳಿಸಿ ತಿಳಿಸ್ತೀರಾ ನೋಡಿ ಬೇಕಾದ್ರೆ ಯಾವ ಥರ ಸೂಪರಾಗಿ ವರ್ಕೌಟ್ ಆಗುತ್ತೆ ಅಂತ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.